ಕೋಟೆ ನಮ್ಗೆ ಕರ್ಸಿಲ್ಲ, ನಮ್ಗೆ ಇದು ಮಾಡ್ಕೊಂಡಿಲ್ಲ
ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ನಾನು ಇಲ್ಲ ಅಂತ ಹೇಳ್ತಾ
ಅಪ್ಪ, ನಿನ್ನ ಹೆಸ್ರೇನಪ್ಪ?
ಆಯ್ತಾ?
ನಿನ್ನ ಹೆಸರು?
ಗೋಪಿ.
ಗೋಪಿ. ಯಾವ ಊರಪ್ಪ?
ಬೆಂಗಳೂರು.
ಹಾಂ, ಬೆಂಗಳೂರು.
ಬೆಂಗಳೂರು.
ಬೆಂಗಳೂರು ಹತ್ರ
ಬೆಂಗಳೂರು ಹತ್ತಿರ ಇಲ್ಲ, ಬೆಂಗಳೂರು ರೋಡನೆ.
ಸ್ವಂತ ಊರ ಬಾಡಿಗೆ ಮನೆನಾ? ಅಲ್ಲೂ ಸ್ವಂತ ಮನೆ.
ಎಂತ ಬರೆ
ಎಲ್ಲಿ, ಎಷ್ಟನೇ ಕ್ಲಾಸು, ಎಷ್ಟನೇ ಇದು?
ಈ ಕ್ಯಾಪ್ ಇಲ್ಲ.
ಮಕ್ಕಳು ಮೊಮ್ಮಕ್ಕಳು?
ನಂಗೆ ಯಾರಿಲ್ಲ,
ಮದುವೆ ಏನಾರು ಆಗಿದೆ?
ಹಾಂ, ಮಕ್ಕಳಿದ್ದಾರಾ?
ನಂಗೆ ಮಚ್ಚೂರಾಗ ಯಾರಿಗಿದೆ
ಅಲ್ಲ, ಮಕ್ಕಳಿದ್ದಾರಾ? ಮಕ್ಕಳಿದ್ದಾರಪ್ಪ?
ಮಕ್ಕಳಿಲ್ಲ ಕಣ್ರಿ.
ಮಕ್ಳು ಆಮ ಇವ್ರಿಗೆ
ಹಾಂ ಹಾಂ.
ತಗೊಳ್ರಿ, ಮೇಡಮ್ ಕೊಟ್ರು ಮಾತ್ರೆ.
ಅಲ್ಲ ಮೇಡಮ್, ಇವ್ರನ್ನ ಕರ್ಕೊಂಡು ಹೋಗ್ತೀವಿ ನಮ್ಮ ಆಶ್ರಮಕ್ಕೆ.
ಆಯ್ತು ತಗೊಳ್ರಿ, ಮಾತ್ರೆ ಕೊಟ್ರು.
ತಗ ನುಂಗು. ಯಾರೋ ಪಾಪ ಮಾತ್ರೆ ಕೊಟ್ಟರು ಯಾರೋ, ತಗೋ ನುಂಗು.
ಇದೇನಪ್ಪ ಡೀಟೇಲ್ ಬೇಕು ನಿಮಗೆ?
ನಿನ್ನ ಹೆಸರೇನು?
ಗೋಪಿ.
ಗೋಪಿ. ತಂದೆ ಹೆಸರು?
ಕಣ್ಣಪ್ಪ ನಾಯ್ಡು.
ಕಣ್ಣಪ್ಪ ನಾಯ್ಡು. ಸ್ವಂತ ಊರು ಯಾವುದು?
ಬೆಂಗಳೂರ.
ಬೆಂಗಳೂರು. ನಮ್ಮ ನೆಲಮಂಗ್ಲಕ್ಕೆ ಬಂದು ಎಷ್ಟು ದಿನ ಆಯಿತು?
ಎರಡು ಸಾವಿರದ ಹದಿನಾರರಲ್ಲಿ ನೋಟ್ ಬ್ಯಾನ್ ಆಯ್ತಲ್ಲ, ಅವಾಗ ಬಂದಿದ್ದು.
ಹಾಂ, ಹೌದಾ?
ಹ್ಞೂ,
ಏನು ಕೆಲಸ ಮಾಡ್ತಿದ್ದೆ ನಮ್ಮ ನಮ್ಮ ನೆಲಮಂಗ್ಲದಲ್ಲಿ?
ಪೇಂಟ್ ಕೆಲಸ.
ಪೇಂಟ್ ಕೆಲಸ.
ಪೇಂಟ್ ಕೆಲಸ.
ನಿಮ್ಮ ಮದುವೆಗೆ ಆಗಿಲ್ಲ ತಾತ? ಮದುವೆ ಆಗಿಂದ ಆಗೇ ಇಲ್ವಾ? ಇಲ್ಲ ಮದುವೆ ಆಗಿ ಏನಾದ್ರು ಗೊತ್ತಾಗದ?
ಅಪ್ ಸುಳ್ಳು ಹೇಳ್ಬೇಡ, ಹೇಳಪ್ಪ.
ಅಯ್ಯೋ, ನೀವೆಲ್ಲ ಸುಳ್ಳು ಹೇಳಿ ನನಗೇನು
ಅಣ್ಣ ಓಲಿ ಆಯಿತು. ನಿಮ್ಮ ಅಣ್ಣ ತಮ್ಮ?
ನನ್ನ ಸ್ವಂತ ಜೊತೆ ಹುಡುಗರು ಯಾರಿಲ್ಲ, ಜೊತೆ ಹುಡುಗರು ನನ್ನ ತಂಗಿ ಮಾತ್ರ.
ಅಪ್ಪ ಅಮ್ಮ? ತಂಗಿ ತಂಗಿ ಹೆಸರು?
ನನ್ನ ತಂಗಿ ಮಾತ್ರ ಸವಿತಾ.
ಸವಿತಾ. ಯಾವ ಊರಲ್ಲಿದ್ದಾರೆ?
ಅದೇ ಚಾಮರಾಜಪೇಟೆನೇ.
ಚಂದ್ರ
ಚಾಮರಾಜಪೇಟೆ.
ಚಾಮರಾಜಪೇಟೆನೇ.
ಚಾಮರಾಜಪೇಟೆ. ಅಲ್ಲಿ ಚಾಮರಾಜಪೇಟೆಯಲ್ಲಿ?
ನನ್ನ ಮನೇಲಿ ಅವ್ರದ್ದು ಯಾರ್ಯಾರಿಗಿರೋದು ಒಂದೇ ಮನೆ.
ಹೌದಾ? ಓಕೆ, thank you ಸ್ನೇಹಿತರು. ಇವ್ರು ಬರ್ತಾ ಇಲ್ಲ ಪಾಪ, ಕರೆಕ್ಟ್ ಬಂದ್ವಿ ನೋಡಿ. ಅವರು ಇರ್ತಕ್ಕಂಥ ಮನೆ ಸ್ಥಳ ನೋಡ್ಬೋದು ಅಷ್ಟೇ.
ಮಾತ್ರ ಹಂಗ ನುಂಗ್ಬಿಟ್ಟ, ಹಂಗ ನುಂಗ್ಬಿಟ್ಟ ಮಾತ್ರನಾ?
ನೀರು ಗೀರು ಏನು ಬೇಡ ಅಲ್ವಾ?
ನೀರು ಬೇಡವಾ? ನೀರು ಬೇಕಲ್ತತ, ನೀರು ಕುಡಿಬಾರ್ದ? ನೀರು ಇದೆ, ನೀರನ್ನು ಎಸ್ಬಿಟ್ಟೆ ಆ ಕಡೆಗೆ, ಆ ಕಡೆಗೆಲ್ಲ ಎಸ್ತಲ್ಲ ಇವಾಗ.
ಎಲ್ಲ ಸ್ಫುಟ
ಹಾಂ,
ನೋಡಿ ಸ್ನೇಹಿತರೆ, ಇವರು ಇರ್ತಕ್ಕಂಥ ಮನೆ. ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಸ್ವಲ್ಪ ಕೈ ಕೊಡು, ನಾನು ಬೆಲ್ಲ
ನಮ್ಮ ನಮ್ಮ ಪೊಲೀಸರು ಹೇಳಿದ್ದಕ್ಕೆ ಬಂದು ಮಾಹಿತಿ ತಿಳ್ಕೊಂಡು ಈಗ ವಿಚಾರಣೆ ಮಾಡ್ತಾಯಿದ್ದೀವಿ ಪಾಪ.
ನಿಧಾನಕ್ಕೆ
ನೋಡಿ, ಅವ್ರು ಇರ್ತಕ್ಕಂಥ ಮನೆ ನೋಡ್ಕೊಳ್ಳಿ ಒಂದ್ಸಲ ನೋಡ್ಕೊಳ್ಳಿ ಸ್ನೇಹಿತರೆ. ಅವ್ರು ಇರುವ ಮನೆ ಅಂದರೆ ಯಾರೋ ಕಟ್ಟಿರ್ತಕ್ಕಂಥ ಚಿಕ್ಕದಾಗಿ ಮನೆಯನ್ನು ಯೂಸ್ ಮಾಡಿಕೊಂಡು ಈ ರೀತಿ ನೋಡಿ. ಊಟ ನೋಡಿ, ಊಟ ನೋಡಿ.
ಹಾಕಿದ್ದೆ, ಅದು ಯಾರು ಏನು ಮಾಡಿದ್ರೆ ಗೊತ್ತಿಲ್ಲ.
ಓ, ಅದಕ್ಕೆ ಟ್ರೈನ್ ತೊಳೆದಕ್ಕೆ ಇದು ಒಂದು ಕೊಟ್ಬಿಟ್ಟ.
ಅವರು ಇವ್ರು ಈಚೆ ಏನಕ್ಕೆ ಬಂದಿದ್ದಾರೆ ಅಂತೆ, ಟಂಚ್ ಹೊಡೆದಿರೋದಕ್ಕೆ, ಇಲ್ಲಿ ಟಂಚ್ ಹೊಡೆದಿರೋದಕ್ಕೆ ಆಚೆ ಕೂತಿದ್ದಾರೆ.
ಹಾಂ, ಈಗ ಅಲ್ಲ, ಒಳಗಡೆ ಇರಕತ್ತದ ನಾವು ದೇವರು ಏನೋ ದೇವ್ರ ಹೋದ್ರೂ ಮನುಷ್ಯಂದು ವಾಸ ಮಾಡಕ್ಕಲ್ಲ.
ಬನ್ನಿ ಮಾತಾಡ್ಸೋಣ.
ಬಂದಾಗಿನಿಂದ ನೋಡ್ತಾ ಅವ್ರದ್ದು ಅದೇ ಜಾಗ.
ಹಾಂ, ಇದೇ ಜಾಗ.
ಅಲ್ಲಿ ಅಲ್ಲಿ ಅಲ್ಲಿತ್ತು ಮನೆ.
ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಣ
ಹಾಂ
ಅವ್ರ ಮನೆ ಕಟ್ಟಾದ್ಮೇಲೆ ಈ ಇಲ್ಲಿ ಶಿಫ್ಟ್ ಆಗ.
ಹಾಂ
ಬನ್ನಿ.
ಅಲ್ಲಿ ಬಿಟ್ಬಿಡಿ, ಅಲ್ಲಿ ಬಿಟ್ಬಿಡಿ ಸ್ವಾಮಿ.
ಎಲ್ಲಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಬನ್ನಿ.
ಅಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ ಬಾತಾತ.
ಇವಾಗ ನಿದ್ದೆ ತಡೆಯಲ್ಲ ರೀ, ನಿದ್ದೆ ತಡೆಯಲ್ಲ
ಹಾಂ, ನೀನು ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನಿದ್ದೆ ಮಾಡಿಸ್ತೀನಿ ಬಾ, ನಿದ್ದೆ ಮಾಡು, ನಿದ್ದೆನೇ ಮಾಡು.
ಹ್ಞೂ ಬಾ.
ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿ
ತೋರ್ಸ್ಕೊಂಬಾವ್ರಿ.
ಅಣ್ಣ.
ನಿನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನಡಿ.
ನನಗೆ ಇರಿ ಇರಿ, ಕಂಫರ್ಟ್ ಯಾರು ಮನಸ್ಸು ನೋಯ್ಸೋಕೆ ನನಗೆ ಇಷ್ಟ ಇಲ್ಲ.
ಹಾಂ
ಏನೋ ಬೇರೆ ಮನ್ಸಂತೂ ಖಂಡಿತ ಇಷ್ಟ ಇಲ್ಲ ನಾನು.
ಹಾಂ ಅಲ್ಲಪ್ಪ, ನಿನ್ನ ಈಗ ಹಾಸ್ಪಿಟ್ಲ್ ನೋಡು, ನಿನ್ನ ಇಲ್ಲಕ್ಕೆ ಪಾಪ ಜ ಥರ ಇದಿಲ್ಲ, ನಿನಗೆ ಶಕ್ತಿ ಇಲ್ಲ. ಹಾಂ, ನೀನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನೀನು ಟ್ರೀಟ್ಮೆಂಟ್ ಕೊಡಿಸಿ, ನಿನ್ನ ಊಟ ಕೊಡಿಸಿ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತೀನಿ. ಬರೋಕೆ ನಿನ್ಗೆ ಏನು ತೊಂದರೆ ಆಯಿತಾ? ಬಾ ನೋಡಿ, ನೀವು ನೋಡೋಕೆ ನೋಡಿ ನೋಡೋ, ನಾವು ಮಾನವೀಯತೆಯಿಂದಲೇ ಬಂದಿರೋದು.
ಅದು ನಮ್ಮ ಪೊಲೀಸರು ಹೇಳಿದ್ದಕ್ಕೆ.
ಅದೇ ಪೊಲೀಸ್ ಅವ್ರು ಹೇಳಿದೆ ಹೇಳಿದ್ದಕ್ಕೆ ಆಯಿತಾ. ನಡಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನೋಡು ಪಾಪ, ನಿನ್ಗೂ ಇದು ನೋಡಿದ್ರೆ ನಡೆಯೋಕ್ಕಿಲ್ಲ ಟ್ರೀಟ್ಮೆಂಟು, ನಿನಗೆ ಟ್ರೀಟ್ಮೆಂಟ್ನ ಅವಶ್ಯಕತೆ ಐತೆ.
ಕಾಲ್ ಸರೋದ್ಮೇಲೆ ಬೇಕಾದ್ರೆ ಬರೀ
ಹಾಂ
ಇದೇನಿದೆ ಇದು, ಏನು ದಾರ?
ಹಂಗೆ ಹೇಳಿ.
ಹಾಂ, ಆಮೇಲೆ ಬೇಕಾದ್ರೆ ನಿನ್ನ ಕಾಲು ಸರಿಯಾದ ಮೇಲೆ ಬೇಕಾದ್ರೆ ಇಲ್ಲೇ ಬಂದಿರು.
ಹೌದು, ಬರೀ ಅಂತೆ ಬಾ, ಇಲ್ಲೇ ಬಂದು ಮಲಿಕೊಳ್ಳಿ, ಅದೇ ರೂಮಲ್ಲೇ ಮಲಿಕೊಳ್ಳಿ ಅಂತೆ.
ಹಾಂ, ಅಲ್ಲೇನು ಅಲ್ಲೇ ಮಲಿಕೊಳಕ್ಕಾಗುತ್ತಾ, ಅಲ್ಲಿ ಇರೋಕ್ಕಾಗುತ್ತಾ? ನೋಡಿದ್ರೆ ನಿಲ್ಲಕ್ಕೆ ಜಾಗ ಇಲ್ಲ, ಇದಿಲ್ಲ, ನಿನ್ ಶಕ್ತಿ ಇಲ್ಲ, ಶಕ್ತಿ ಇಲ್ಲ.
ಅಂದರೆ ಕಾಲಲ್ಲಿ ಶಕ್ತಿ ಇಲ್ಲ.
ಹಾಂ,
ಹೋದ್ರ
ಏನಾಗಿತ್ತು ಅದು ಕಾಲು? ಯಾವ ಗಾಡಿ ಗುದ್ದಿತ್ತು ಅಪ್ಪ?
ಎರಡು ಕಾಲು ಇದೇ ಥರ ಆಯ್ತದ.
ಅದು ಅವರು ಹೇಳ್ಬೇಕು ಅಂದ್ರೆ ನೈಟ್ ಎಣ್ಣೆ ಹೊಡ್ಕೊಂಬಂದು ನಾವು ಬರ್ಬೇಕಾದ್ರೆ ನೋಡಿದೀನಿ
ಹಾಂ ಹಾಂ
ಹಾಂ ಹಾಂ
ಹತ್ತು ಗಂಟೆಯಲ್ಲಿ.
ಕುತ್ಕೊಳಕ್ ಆಯ್ತಲ್ವಾ?
ಹಾಂ ಹಾಂ ಹಾಂ
ನಿಂತ್ಕೊಳಕ್
ಆಗಲ್ಲ ಆಗಲ್ಲ, ಆ
ಹಾಂ
ಆಯ್ತಲ್ ತಾತ?
ಮೂಳೆ ಇದಾಗಿದೆ ಅಂದ್ರೆ ಟ್ವಿಸ್ಟ್
ಹಾಂ
ಹಾಂ, ಕೂತು ಕೂರು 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 ಕೂರು
ಆಗಿರಂತೆ. ಇಲ್ಲ ಕರ್ಕೊಂಡು ಹೋಗಿದ್ರೆ ಹೋಗ್ಬಿಡಿ, ಹೋಗಿ ಟ್ವಿಸ್ಟ್ ಆಗಿದೆ.
ಮೂಳೆ ಟೂಸ್ಟ್ ಆಗಿದೆ.
ಅವರು ನೈಟ್ ಹತ್ತು ಗಂಟೆ ಬರ್ಬೇಕಾದ್ರೆ ಅಲ್ಲಿ ಫುಲ್ಲು
ಹ್ಞೂ
ಕೂತ ಕೂತ ಕೂತ್ಕೋ.
ಓವರ್ ಎಣ್ಣೆ ಆಗೈತೆ.
ಹ್ಞೂ ಹ್ಞೂ ಹ್ಞೂ
ಸರಿ ತಗೋ.
ನೀರು ಬೇಕಾ?
ಎಣ್ಣೆ ಇದಾಗಿ ಬಂದಾಗ ರಾತ್ರಿ ಹೊತ್ತು ಯಾವ್ದೋ ಗಾಡಿ ಹೋಗ್ಬೇಕಾದ್ರೆ ಹೊಡ್ಕೊಂಡು ಹೋಗಿದ್ದೀವಿ.
ಅದು ಇಲ್ಲೆಲ್ಲ ಆಗಲೇ ಕೆಟ್ಟದಾನ ಕಣ.
ನೀರು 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 ಇಲ್ಲೈತೆ.
ಬಿದ್ದಿ ಕೆಳಗೆ ಇಲ್ಲಿ ಕೆಳಗೆ.
ನಿಧಾನ ನಿಧಾನ
ತಗ,
ಕೊಡಿ.
ಇದ್ರೊಳಗೆ ಬಿದ್ದರೆ
ಎಣ್ಣೆ ಆಗೈತೆ. ರಾತ್ರಿ ಹೊತ್ತು ಯಾವ್ದೋ ಗಾಡಿ ಹೋಗ್ಬೇಕಾದ್ರೆ ಹೊಡ್ಕೊಂಡು ಹೋಗ್ಬಿಟ್ಟವೆ.
ಹಾಂ
ಅವ್ರು ಎಣ್ಣೆ ಇತ್ತಾಗ ಮಲಿಕೊಂಡ್ಬಿಟ್ಟವ್ರು ಅಲ್ಲೇ. ಅವ್ರ ಲೈಟ್ ಇರ್ತದಲ್ಲ, ಆ ಲೈಟಲ್ಲಿ
ಕುಡಿ ನೀರು,
ಕುಡಿ,
ನಿಧಾನ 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 ಕುಡಿ, ನಿಧಾನ ಕುಡಿ.
ನಿಧಾನ ಕುಡಿ, ನಿಧಾನಕ್ಕೆ.
ರೆಗ್ಯುಲರ್ ಹಿಂಗೆ ಓಡಾಡ್ತಿದ್ರು, ಹಿಂಗೆ ಮಲಿಕೊಂಡಿದ್ರು, ಇಲ್ಲ ಏನೂ ಹತ್ತಿರಲಿಲ್ಲ.
ಹಾಂ ಹಾಂ
ರಾತ್ರಿ ಯಾರೋ ಗಾಡಿ ಹೊಡ್ಕೊಂಡು ಹೋಗ್
ಸರ್, ಈ ಕಾಲು ಏಟಾಗಿದೆಯಲ್ಲ
ಹಾಲು ಏಟಾಗಿದೆ
ಹಾಂ ಆಗ್ತಿಲ್ಲ.
ಅದಕ್ಕೆ ಆಗ್ತಾಯಿಲ್ಲ. ಆಮೇಲೆ ಇದು ಬೇರೆ ಇದು
ಒಂದ್
ಇಲ್ಲಿ ಬೇರೆ.
ಬೇರೆ.
ಕಾಲಲ್ಲ, ಎರಡು ಕಾಲು ಏಟಾಗೈತೆ.
ಹೌದಾ?
ಹಾಂ ಸರಿ, ಒಂದ್ ಕಾಲ ಮೇಲೆ ನಿಂತ್ಕೊಂಬಕಾಯ್ತಲ್ಲ.
ಅಬ್ಬಾ
ಹಾಂ, ಒಂದು ಕಾಲಲ್ಲಿ ಯಾರು ನಿಂತ್ಕೋಬೋದಾಯ್ತು, ಒಂದು ಕಾಲು ಶಕ್ತಿ ಇಲ್ಲ.
ಊಟ ಇಲ್ಲ, ಬರೀ ಎಣ್ಣೆ ಡ್ರಿಂಕ್ಸ್.
ಹಾಂ ಹ್ಞೂ ಸರ್. ಹಾಂ
ಯಜಮಾನ್ರೆ ಬರ್ತೀರಾ? ಸಾಯೋವರೆಗೂ ಮೂರೊತ್ತು ಊಟ, ಮಲಗೋ ಜಾಗ.
ಸಾಯಪ್ಪ ನೋಡಿ, ಕಾಲು ರೆಡಿ ಆಗತ್ತಕ್ಕಂತೀವಿ.
ಸಾಯೋವರೆಗೂ ಸಾಯೋವರೆಗೂ ನಾನೇ ನೋಡ್ಕೊತೀನಿ.
ಹಾಂ
ಬರ್ತೀರಾ? ಬರಲ್ವಾ?
ಕಾಲು ಸರಿ ಮಾಡ್ಕೊಂಡ್ ಹೋಗಪ್ಪ,
ಬಾ.
ನಿನ್ನ ಕಾಲು ಸರಿ ಮಾಡಿಸ್ಕೊಂಡು ಆಮೇಲೆ ಬಾರಪ್ಪ, ನೀನು ಅರಮನೆ ಬರುವಂತೆ.
ಬಾ ಹೋಗಪ್ಪ.
ಆಯಿತು, ಬೇಡ ಬಾ, ಹಾಸ್ಪಿಟ್ಲಿಗಾದರೂ ಸೇರಿಸ್ತೀನಿ ಬಾ, ಮಾನವೀಯತೆಯಿಂದ ಬಂದಿದ್ದೀನಿ.
ಕಾಲು ಸರೋದ್ಮೇಲೆ ನೀನು ಹೆಂಗ ಓಡಾಡ್ತಿ ಇಲ್ಲಿಗೆ ಬಾ ಹೋಗು ತಿರ್ಗಾ.
ಹಾಂ ಬಾ.
ಇಲ್ಲೇ ಬಾ ಹೋಗಪ್ಪ.
ನಿನ್ ತವ್ರ ಮನೆಗೆ ಬಂದು ಸೇರ್ಕೊಂಡು ಅಂತ.
ತವ್ರ ಮನೆ ಯಾವ್ದು ಗೊತ್ತಾ ಸ್ನೇಹಿತರೆ? ಇದೇ ನೋಡ್ಕೊಳ್ಳಿ, ಇದೇ ಚಿಕ್ಕದಾಗಿ ಪಾಪ ಯಾರೋ ಕಟ್ಟಿರ್ತಕ್ಕಂಥ ಮನೆಯಲ್ಲಿ ವಾಸವಾಗಿ ಇವರು.
ಇದೆ ಇದೆ ಇದೆ. ಅದು ಅವಾಗ ಸೈಟ್ನವ್ರು ಕಟ್ಕೊಂಡು, ಸೈಟ್ನವರು ಮಾಮೂಲಿ ಕಟ್ಬಿಟ್ಟಿರ್ತಾರೆ ಅದಕ್ಕೆ.
ಹಾಂ
ಹಾಂ, ಇಲ್ಲ
ಹೌದು.
ಹಾಂ
ಇದಾ ರಾಜ
ಹ್ಞೂ ಹ್ಞೂ ಬನ್ನಿ, ಆಯಿತು ಹೋಗೋಣ, ಹಾಸ್ಪಿಟ್ಲಿಗೆ ಹೋಗೋಣ ಬನ್ನಿ.
ಹಾಂ ನೋಡು, ಒಂದು ಮಾತು ಹೇಳ್ತೀನಿ ಕೇಳ್ತೀಯಾ? ನೋಡು, ಇಷ್ಟು ಟೈಮ್ ಎಷ್ಟಾಯ್ತಲ್ಲ ಈಗ? ಹನ್ನೊಂದು ಗಂಟೆ, ಹತ್ತುವರೆಯಿಂದ ಹನ್ನೊಂದು ಗಂಟೆ ಆಗ್ತಾ ಇದೆ.
ಹ್ಞೂ
ಹಾಂ, ನೀನು ಇಲ್ಲಿ ಮಧ್ಯೆ ರೋಡಲ್ಲಿ ಕುತ್ಕೊಂಡು ಏನು ಮಾಡ್ತೀಯಾ? ಅಲ್ಲ, ಏನು ಮಾಡ್ಬೋದು ಪಾಪ, ಯೋಚನೆ ಮಾಡು. ಈಗ ನೀನು
ಈಗ ಇಲ್ಲೇ ಮಲಿಕೊಂಡಿದ್
ಅಲ್ಲ, ಈಗ ಒಂದು ನಿಮಿಷ ಒಂದು ನಿಮಿಷ ಕನ್ಫ್ಯೂಸ್ ಮಾಡಕ್ಕೆ ಹೋಗ್ಬೇಡಿ.
ಸ್ವಲ್ಪ ಈಗ ನೀನು ಸ್ವಲ್ಪ ಹಾಂ
ನನಗೆ ದುಡ್ಡಿನ ಆಸೆ ಐತೆ, ಸುಳ್ಳು ಹೇಳಲ್ಲ.
ಹಾಂ ಹಾಂ ಹೇಳು, ಹಂಗೆ ಹೇಳು, ನಿಂಗೆ ಏನೇನು ಆಸೆ ಐತೆ ಹೇಳು.
ನನ್ನ ಅದೆಲ್ಲ ಬಿಟ್ಬಿಡಿ, ನಿಮ್ಗೇನು ಬೇಡ, ಇವಾಗ ಹೋಗಿ ಓಟ್ ಬನ್ನಿ
ಹಾಂ, ನಿನಗೆ ದುಡ್ಡಿನ ಆಸೆ ಅಂತಂದರೆ ಈಗ ಕೆಲಸ ಮಾಡಿದಲ್ಲ ಆ ದುಡ್ಡು ಬರ್ಬೇಕು ಅಂತನಾ?
ರೀ. ಆ ಥರ ನಿಮ್ಗೆ ಬೇಡ, ಹೋರಿ ಸುಮ್ಮನೆ
ಬನ್ನಿ ಅಣ್ಣ, ಬನ್ನಿ ಅಣ್ಣ, ಏನು ಮಾಡೋಣ, ಕರೆದ್ರು ಬರ್ತಾ ಇಲ್ಲ.
ಇಷ್ಟೊಂದು ಈ ವಯಸ್ಸು ಇದಾಗಿ ವಯಸ್ಸಾಗದೆ ಏಜ್ ಆಗದೆ.
ಹಾಂ
ಹಾಂ, ನಾವು ನೋಡಿ ಬೀದಿಲಿ ನಿಂತ್ಕೊಂಡು ಪಾಪ ಓಡಾಡೋ ಜಾಗದಲ್ಲೇ ಇದ್ದಾರೆ. ಆ ಟೈಮ್ ಟೈಮ್ ಇಲ್ಲ. ಬೇಕಾದ್ರೆ ಇನ್ನೊಂದು ಏನಾಗಿದೆ ಅಂದರೆ ನಿಂತ್ಕೊಳ್ಳೋಕೆ ಶಕ್ತಿ ಇಲ್ಲ ತಾತನಿಗೆ. ಹಾಂ, ನಾವು ಹಾಸ್ಪಿಟ್ಲ್ ತೋರಿಸ್ತೀವಿ ಬಾ ಅಂದ್ರು ನೀನು ಬರ್ತಾ ಇಲ್ವಲ್ಲ ಯಜಮಾನ್ರೆ. ಹಾಂ ನೋಡಿ, ಇಲ್ಲಿ ಎಷ್ಟೊಂದು ಎದ್ದು ಐದು ನಿಮಿಷ ನಿಂತ್ಕೊಳ್ಳೋಕೆ ಪಾಪ ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ. ಹಾಂ, ನಿನಗೀಗ ಸ್ವಲ್ಪ ಎಣ್ಣೆ ಹಾಕಿದೆ, ಅದ್ರ ಮೇಲೆ ನಿಂಗೆ ಏನೂ ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆ ನೋವು ಗೊತ್ತಾಗುತ್ತೆ. ಹಾಸ್ಪಿಟ್ಲಿಗೆ ಸೇರಿಸಿ ನಿನಗೆ ಟ್ರೀಟ್ಮೆಂಟ್ ಕೊಡಿಸಿ ನಿನ್ಗೆ ಊಟ ತಿಂದು ಎಲ್ಲ ಅಲ್ಲೇ ಕೊಡಿಸ್ತೀವಿ ಬಾರಪ್ಪ. ಹಾಂ
ತಡಿಯ.
ನೋಡಿ ಬಾಬಾ, ಎರಡು ನಿಮಿಷ ನಿಂತ್ಕೊಳ್ಳೋಕೆ ಆಗ್ತಿಲ್ಲ. ಈಗ ಹನ್ನೊಂದು ಗಂಟೆ ರಾತ್ರಿ ಅದು ಈಗ ಏನು ಮಾಡ್ತೀಯ ಹೇಳು ನೀನು? ಬಾ ಹಾಸ್ಪಿಟ್ಲಿಗೆ ಕರ್ಕೊಂಡು ನಿಂಗೆ ಎಲ್ಲ ವ್ಯವಸ್ಥೆ ಮಾಡಿಸ್ತೀವಿ ಬಾ.
ಶೋ ಕಿವಿ ಹತ್ರ ಬಂದ್ಬಿಟ್ಟು ಈ ಸೊಳ್ಳೆಗಳು ಕೊಯ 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 ಅಂತದಲ್ಲ
ಹಾಂ ನೋಡ್ರಿ,
ಆಯಿತು ಈಗ.
ನನ್ನ ಒಂದು ಮಾತಾಡಿ ಕಡೆ.
ನಾವು ಕರ್ಕೊಂಡು ಹೋದ್ರು ನಾವು ಸೊಳ್ಳೆಗಳಂತೆ.
ಬನ್ನಿ, ಆಯಿತು ವಿಡಿಯೋ ಮುಗ್ಸೋಣ ಬನ್ನಿ.
ಹಾಂ
ಹೇಳಿ ಎರಡು ಮಾತು ಏನು ಮಾತಾಡ್ತೀರಿ ಈಗ ಬರಲಿದ್ದಕ್ಕೆ?
ಸ್ನೇಹಿತರೆ ನೋಡಿ, ನಾವು ಮಾನವೀಯತೆಯಿಂದ ಬಂದು ನಮ್ಮ ಪೊಲೀಸ್ ಅಪ್ಪ ಫೋನ್ ಮಾಡಿದ್ರು, ಫೋನ್ ಮಾಡೋದಕ್ಕೆ ಬಂದು ಕರ್ಕೊಂಡು ಹೋಗ್ಬೇಕು ಅಂತೇಳಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಟ್ರೀಟ್ಮೆಂಟ್ ಕೊಡ್ಸಕ್ಕಂತೇಳಿ ಕರ್ಕೊ ಬಂದಿದ್ದೀವಿ ಬಂದಿದ್ದೀವಿ. ಆ ಮನೆ ಒಳಗಡೆ ನೋಡಿದ್ರೆ ನಿಜವಾಗ್ಲೂ ಮನ್ಸಂತೂ ವಾಸ ಮಾಡೋಂಥ ಮನುಷ್ಯ ಮನುಷ್ಯರು ಮನುಷ್ಯ ಇರೋಕ್ಕಾಗಲ್ಲ ಬಿಡಿ.
ಹ್ಞೂ
ಯಾವ ನಾಯಿ ನರಿ ಚೇಣುಗಳು ಹಾವುಗಳು ವಾಸ ಮಾಡೋಂಥ ಜಾಗ ಅದು. ಅದು ನೋಡ್ಬಿಟ್ಟು ನಮಗೆ ಒಂಥರ ಭಾರಿ ಮನಸ್ಸಿಗೆ ಬೇಜಾರಾಗೋಯ್ತೆ. ಬೇಜಾರಲ್ಲ, ಮಾ ಮನುಷ್ಯದಲ್ಲಿ ಇರೋಕ್ಕೂ ಅಲ್ಲ ನಮಗೆ, ಯಾಕಂದ್ರೆ ಮನುಷ್ಯನಿಗೆ ಬೇಕಾಗಿರೋದು ಸ್ವಲ್ಪ ಫಸ್ಟು ಮಾನವೀಯತೆ. ನೋಡಿ, ಇವು ತಾತನ ನೋಡ್ರಿ ನಿಂತ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ. ನಮ್ಮ ಮನೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿ ಊಟ ಎಲ್ಲ ವ್ಯವಸ್ಥೆನೂ ಮಾಡ್ತೀನಿ ಬಾ ಅಂದರು ತಾತ ಬರೋಕ್ಕೆ ಸಿದ್ಧವಾಗಿಲ್ಲ. ನಾವೇನು ಮಾಡೋದು? ಹಾಂ ನೋಡಿ, ನಾವು ಹೇಳ್ತಿರೋದಕ್ಕೆ ನಾ ಅವು ತಾತಗೆ ಅಲ್ಲ ಇದು ಇದಾಗ್ತೈತೆ.
ಬನ್ನಿ, ಎರಡು ಕಿವಿನೇ ಮುಚ್ಕೊಂಬಿಟ್ರು ಬನ್ನಿ. ನೋಡಿ ಸ್ನೇಹಿತರೆ, ಗಾಡಿ ಕೂಡ ಹಾಕೊಂಬಂದ್ವಿ ನೋಡಿ, ಕರ್ಕೊಂಡೋಗೋಣ ಅಂತ ಬರ್ತಾ ಇಲ್ಲ ಪುಣ್ಯಾತ್ಮ.
ಗಾಡಿ ಕೂಡ ಹಾಕಿ ಬಂದ್ವಿ ಕರ್ಕೊಂಡು ಹೋಗೋಣ ಅಂತ. ಹಾಂ
ದೇವ್ರು ಒಳ್ಳೇದು ಮಾಡಲಿ. ಇಲ್ಲೇ ನೀನು ಸಾಯ್ಬೇಕು ಅಂತ ಇದ್ದರೆ ದೇವ್ರು ಒಳ್ಳೇದು ಮಾಡಲಿ.
ಇಲ್ಲ ಹಾಂ ತಾತ, ಇದು ನಾವೇನು ಮಾಡೋಕ್ಕಾಗಲ್ಲ.
Thank you.
ಆಯ್ತು ಆಯಿತು ಆಯಿತು ಆಯ್ತು ಬಿಡಿ.
ನಿನ್ನೆ
ಬರಲ್ವ ಈಗ ನೀನು? ಲಾಸ್ಟ್ ಕರಿತಾ ಇದ್ದೀನಿ.
ಬಾ ತಾತ ಹೋಗೋಣ, ನಾನು ಕರ್ಕೊಂಡು ಹೋದ್ ನಾನು ಸೇ ನಾನು ನಿನ್ನ ಇದು ಮಾಡ್ತೀನಿ ಬಾರಪ್ಪ.
ಏ ರೀ, ಪೊಲೀಸ್ ಪೊಲೀಸ್ ಅಪ್ಪರ ನಂಬರ್ ಐತೆ ನಿಮ್ಮದು?
ನೋಡು ಏನು ಗೊತ್ತಾ, ನೋಡಿ
ಹಾಂ
ಮಾಡಿದ್ದೆ ಮಾಡಿದ್ದೆ
ಏನಂದ್ರು?
ಇನ್ನೊಂದು ಏನು ಗೊತ್ತಾ ತಾತ?
ಮಾಡಿದ್ದೆ ಮಾಡಿದೆ, ಫೋನು ಕೊಟ್ಟೆ, ಹೋಗ್ತೀನಿ ಅಂತ ಹೇಳಿದ್ರು.
ಹಾಂ, ರೀ
ಈಗ ನೋಡ್ರೆ ಉಲ್ಟಾ ಹೊಡಿತಾವ್ರು ಬರಲ್ಲ ಅಂತ.
ಯಾರು
ಕಾಲು ಇದು ಮಾಡಿಸ್ಕೊಂಡು ಹೋಗು, ಕಾಲು ಇದಾಗೈತೆ, ಇಲ್ಲಿ ಯಾರು ನೋಡಲ್ಲ, ತಿರ್ಗಾ ಗಾಡಿ ಓಡಾಡ್ತಾವ ಇಲ್ಲಿ, ಚಿಕ್ಕ ಐತೆ ರೋಡು, ನೋಡು ನೀನೇ ಟ್ರಂಚು ಬೇಡ.
ಹಾಂ, ಆಮೇಲೆ ಗಾ ಆಮೇಲೆ ನೋಡಿ ಗಾಡಿಗಳು
ಕೂತ್ರು ಬಿಡು.
ನಾನು ಯಾರು ಮಾತಾಡ್ತೀನಿ ಗೊತ್ತಾಯ್ತಾ?
ಬರ್ತಾವ, ಗಾಡಿಗಳು ಡ್ರೈವರ್ ಬಂದು ಡ್ರೈವರ್ ಬಂದು ಸೈಡ್ಗೆ ಹಾಕೋಕ್ಕಾಗಲ್ಲ.
ಆಯ್ತು, ಗೊತ್ತಾಯಿತು.
ಗೊತ್ತಾಯ್ತಾ?
ಹಾಂ ಹಾಂ
ಬೆಳಗ್ಗೆ ಆದ್ರೆ ನಾವು ನೋಡ್ತಾ ಇದ್ದೀನಿ, ಅಯ್ಯೋ ಪಾಪ ಅಂದ್ರೆ ನಾವು ಇಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು.
ಅಲ್ಲ, ಈಗ ಯಾರು ಗಾಡಿ ಬರ್ತಾರ ಸರ್, ಅವ್ರು ಏನೋ ಗ್ಯಾಂದಲ್ಲಿ ಬರ್ತಿರ್ತಾರೆ, ಇಲ್ಲಿ ಬಂದು ಕೂತ್ರೆ ಸರಿ ಕಾಣಿಸಲ್ಲ.
ಹ್ಮ್ ಈ ರೋಡ್ ಮೇಲೆ ಚಿಕ್ಕ ಆಯ್ತು ಈಗ ಟ್ರೆಂಚ್ ಹೊಡ್ದವ್ರೆ.
ಸಿಕ್ತಾಯ್ತು. ಹಾಂ
ಅಲ್ಲೂ ರೋಡಾಗೆ ಮಲ್ಕೊಂಡೆ ಹೋಗಿರೋದು ಗಾಡಿ, ಅದು ಒಂದು ತರ ಹೋಗಿರೋದು.
ಹಾಂ ಅಲ್ಲಿ ಹಾಂ ಹಾಂ ನೋಡಿ, ನಾವು ಇಷ್ಟೆಲ್ಲ ಮಾಡ್ತೀವಿ ಬಾತಾತ ಅಂತೇಳಿ ಕರ್ಕೊಂಡು ಹೋಗ್ತೀನಿ ಅಂದ್ರೆ
ನಾನು ಹೇಳ್ದೆ ಹೋಗ್.
ಸರಿ, ಇವತ್ತೊಂದೇ ಇಟ್ಬಿಟ್ಟು
ಬರಲ್ಲ ಅಂತಂದ್ರು.
ಹಾಂ,
ಹಾಂ,
ನಾಳೆ ಸಂಜೆ ಡಿಸ್ಪ್ಲೇ ಡಿಸ್ಚಾರ್ಜ್ ಮಾಡ್ಬಿಡು.
ನಾಳೆ ಡಿ- ನಾಳೆ ಸಂಜೆನೆ ಬಾ ಹೋಗಿ ಅಂತ ಹೋಗು ಈಗ.
ಹಾಂ, ನಾನು ಆಸೆ ಗೀಸೆ ಎಲ್ಲ ತಗ್ಲಾಕೊಳ್ಳಲ್ಲ.
ಈಗ ಎದ್ದೋಗು. ಹಾಂ,
ಅದು ಸೀದಾ ಇಲ್ಲ, ಆಶ್ರಮ ನಾನು ಬಿಡಲ್ಲ.
ಹಾಸನ ಅಲ್ಲಪ್ಪ, ಆಶ್ರಮಕ್ಕೆ ಕರ್ಕೊಂಡ್.
ಸುಮ್ ಆಶ್ರಮಕ್ಕೆ.
ಆಶ್ರಮ ಆಶ್ರಮ
ಹಾಂ,
ಹಾಂ,
ಇವು ಎಲ್ಲ ಏನಂತ ಒಂದು ಮಾತಾಡಿದ್ರೆ ಅರ್ಥ ಆಗಲ್ಲ ಅಂತ.
ಹಾಸನಕ್ಕಲ್ಲ, ಆಶ್ರಮಕ್ಕೂ ಅಲ್ಲ, ಹೋಗು.
ಹಾಸನಕ್ಕಲ್ಲಪ್ಪ, ನೀನು ಹಾಸನಕ್ಕೆ ಯಾಕಪ್ಪ ಕರ್ಕೊಂಡು ಹೋಗೋಣ? ಆಶ್ರಮ ಕರ್ಕೊಂಡು ಹೋದ್ ನಿಮ್ಮ ಬಾತಾತ ಆಶ್ರಮ.
ಎಲ್ಲರೂ ಹಂಗೆ ಚೆನ್ನಾಗಿ ನೋಡ್ಕೊಂತಾರೆ ನಿನ್ನು ಅವ್ರ.
ಹಾಂ, ಏನು ಮಾಡ್ತಿ ತಾತ ಇಲ್ಲೇನು?
ಪಬ್ಲಿಕ್ ಅಂತೂ ಆಗಲ್ಲ, ಪಬ್ಲಿಕ್ ಎಲ್ಲ ನಿನ್ ಮಲಗಿದ್ರು ನೋಡ್ಕೊಂಡೆ ಹೋಗೋರು.
ಹಾಂ, ನೋಡ್ಕೊಂಡು ನೋಡ್ಕೊಂಡು ಓಡೋತಾರ ಅಷ್ಟೇನೆ, ಯಾರು ಬಂದು ಹೆಲ್ಪ್ ಮಾಡಲ್ಲ ಇವಾಗ.
ಹ್ಮ್
ಹಾಂ,
ಬೇಡ ಬೇಡ, ನೋಡ್ಕೋತೀವಿ
ನೀನು ನೀನು ನೋಡ್ಕೊಂತೀಯಾ?
ನೋಡ್ಕೋತೀವಿ.
ನಿನ್ನ ನಿನ್ನ ಹಣೆ ಬರ ಸ್ನೇಹಿತರೆ, ನಾವು ಇಷ್ಟೆಲ್ಲ ಹೇಳಿದೀವಿ,
ಹಣೆ ಬರ ಅಂತಲ್ಲ,
ಹ್ಮ್
ಇದ್ರ ಮೇಲೆ ಬರೋಕ್ಕಲ್ಲ ಅಂದಮೇಲೆ ಇವ್ರಿಗೆ ಬಿಟ್ಟಿದ್ದು.
ಯಾವತ್ತಾರು ನೋಡಿ ನಿಮ್ಗೆ.
ಬನ್ನಿ, ಆಯಿತು.
ಹೈ.
ಓಕೆ, thank you ಸ್ನೇಹಿತರೆ. ಇವ್ರು ಬರಲ್ಲ ಅಂದರು, ಈಗ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಬನ್ನಿ ಮಾಮ. Thank you, ಬರಲ್ಲ ಅಂದರು.
ಹೋಗಲ್ಲ ಯೋಚನೆ.